Tumakuru ಜಿಲ್ಲೆ hebburu ಹೋಬಳಿ ಕಣಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸದಸ್ಯರು ಹಾಗೂ ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರು, ಸಂಘ ಸಂಸ್ಥೆಗಳು ಮತ್ತು ಸಂಘಟನೆಗಳು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಂಬಿಕೆ, ಎಲ್ಸಿಆರ್ಪಿಗಳು ಎಲ್ಲರೂ ಸೇರಿ ಸಂವಿಧಾನ ಜಾಗೃತಿ ಜಾಥಾದ ವಾಹನವನ್ನು ಪಂಚಾಯಿತಿಯ ಎಡೆಗೆ ವಿವಿಧ ವಾದ್ಯ ವೃಂದದೊಂದಿಗೆ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಪಿಡಿಒ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಟ್ಟುಗೂಡಿ ಬಾಬಾ ಸಾಹೇಬ್ ambedkar ರವರ ಪ್ರತಿಮೆಗೆ ಪೂಜಾ ನಮನವನ್ನು ಸಲ್ಲಿಸಿದರು. ನಂತರ ಯತೀಶ್ ರವರು ಸಂವಿಧಾನದ ಅರಿವು ಮೂಡಿಸುವುದರ ಬಗ್ಗೆ ಮಾತನಾಡಿದರು. ನಂತರ ಶಾಲಾ ಮುಖ್ಯ ಶಿಕ್ಷಕರು ಸಂವಿಧಾನದ ಪೀಠಿಕೆಯ ಬಗ್ಗೆ ತಿಳಿಸಿ ಹೇಳಲಾಯಿತು ಮತ್ತು ಶಾಲೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಅಂಕಗಳು ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ambedkar ಸೇವಾ ಸಂಘದ ಜಿಲ್ಲಾಧ್ಯಕ್ಷರು ಆದ ಚಿಕ್ಕಣ್ಣಸ್ವಾಮಿ ಬಿಸಿ ರವರು, ಯತೀಶ್ ರವರು, ಜಗಣ್ಣನವರು, ವಾಟರ್ಮ್ಯಾನ್ ಶಿವಕುಮಾರ್ ರವರು, ಮೂರ್ತಿ ರವರು, ವಿದ್ಯುತ್ ಅಳವಡಿಕೆದಾರರು ಕಲ್ಕೆರೆ ಶ್ರೀನಿವಾಸ್ ರವರು, ಬಿಸಲಹಳ್ಳಿ ನಾಗರಾಜು, ನಾಗರತ್ನಮ್ಮ, ಎಲ್ಸಿಆರ್ಪಿ ಚಿಕ್ಕಣ್ಣಸ್ವಾಮಿ ಎಂ ರವರು ಮತ್ತಿತರರು ಭಾಗಿಯಾಗಿದ್ದರು.
ಮಲ್ಲೇಶಣ್ಣ ಸ್ವಲ್ಪ ಹಿಂದೆ.
ಎಲ್ಲರಿಗೂ ಒಂದೊಂದ್ ಕೈ ಕೊಟ್ಟಿರಲಿ, ದೊಡ್ಡ ದೊಡ್ಡ ಜನಗಳಿಗೆ ಹಂಚಿ ಅದನ್ನ. ಹೇಳ್ಕೊಡ್ತಾರೆ.